ಅಕ್ಕನನ್ನು ಅತ್ಯಂತ ಪ್ರೀತಿಯಿಂದ ಆಹ್ವಾನ ಮಾಡಕ್ಕಂತೀರಿ. ಅಕ್ಕ ತಂಗಿಯನ್ನ ಮತದಾರರು ಯಾವಾಗ ನೋಡ್ತಾರೆ ಕ್ಷೇತ್ರದ ಮತದಾರರು?
ಡೆಫಿನೆಟ್ಲಿ ನೋಡ್ತಾರೆ ಸರ್. ಅಷ್ಟು ನಾನು ನಿಮಗೆಲ್ಲರಿಗೂ ಭರವಸೆನ ನೀಡ್ತೀನಿ. ಅವರ ನಮ್ಮ ಸಹೋದರಿ, ಅವರ ಒಂದು ನೇತೃತ್ವದಲ್ಲಿ ನಾವು ಈ ಚುನಾವಣೆಯನ್ನು ಎದುರಿಸ್ತೀವಿ ಸರ್.
ಜಿಲ್ಲೆಯಲ್ಲಿ ಕಾಂಗ್ರೆಸ್ಸಿನ ಶಾಸಕರು, ಮಾಜಿ ಶಾಸಕರು ಬಹುತೇಕ ಬಹಳ ದಿನಗಳ ನಂತರ ಮೊನ್ನೆ ಒಂದು ವೇದಿಕೆಯಲ್ಲಿ ಕಾಣಿಸ್ಕೊಂಡಿದ್ದರು. ಈ ವಾತಾವರಣ
ನಾನು ನಿಮಗೆ ಹೇಳ್ತೀನಲ್ರಿ ಸರ್, ನಾ ಭಾಳ ಲಕ್ಕಿ ಅದೀನಿ ಅಂತ. ಸೊ ಅದಕ್ಕೆ ನನಗೆಲ್ಲರ ಆಶೀರ್ವಾದ ಇದೆ. ಎಲ್ಲರ ಆಶೀರ್ವಾದ ಜೊತೆನೇ ಯಾವುದೇ ನಮ್ಮ ತಂದೆಯವರು ಮೊದಲಿಂದಾನೂ ಹೇಳಿದ್ರು, ಸಂಘರ್ಷದಿಂದ ಅಲ್ಲ ಸಾಮರಸ್ಯದಿಂದ ನಾವು ಎಲೆಕ್ಷನ್ ಅನ್ನ ಮಾಡ್ತೀವಿ ಅಂತ. ಆ ಒಂದು ಮಾತನ್ನ ನಾವು ಡೆಫಿನೆಟ್ಲಿ ಪ್ರೂವ್ ಮಾಡ್ತೀವಿ ಸರ್.
ಕೊನೆಯದಾಗಿ ಮೇಡಮ್, ಈ ಸದ್ಯ ಕ್ಷೇತ್ರದಲ್ಲಿ ಬಹಳ ಟ್ರೆಂಡ್ನಲ್ಲಿರುವಂಥ ಸಾಮಾಜಿಕ ಜಾಲತಾಣದಲ್ಲಿ ತಾವು ಒಂದು ಹೇಳಿಕೆಯನ್ನು ಕೊಟ್ಟಿದ್ರಿ, ನಾನು ಅದೃಷ್ಟವಂತೆ, ಗಜಕೇಸರಿ ಯೋಗ ಅಂತ. ಈ ಸದ್ಯಕ್ಕೆ ಸಾಮಾಜಿಕ ಜಾಲತಾಣದಲ್ಲಿ ಕೇಸರಿ ವರ್ಸಸ್ ಗಜಕೇಸರಿ ಅನ್ನುವಂಥ ಅಭಿಯಾನ ಚೆನ್ನಾಗಿದೆ. ಇವಾಗ
ನೋಡ್ರಿ ಸರ್, ಕೇಸರಿ ವರ್ಸಸ್ ಗಜಕೇಸರಿಯಲ್ಲಿ ಯಾರು ಗೆಲುವಾಗಬೇಕು ಅಂತಂದ್ರೆ ಯಾರು ಪ್ರಾಮಾಣಿಕವಾಗಿ ಜನರ ಸೇವೆಯನ್ನ ಮಾಡುವಂತಹ ಇಚ್ಛಾಶಕ್ತಿಯನ್ನು ಹೊಂದಿದ್ದಾರೆ ಅವರಿಗೆ ಗೆಲುವು ಆಗಲಿ ಅಂತ ದೇವರಲ್ಲಿ ಪ್ರಾರ್ಥಿಸ್ತೀನಿ ಸರ್.
ಕೇಸರಿನ ಗಜಕೇಸರಿ ಗೆಲ್ಲತ್ತ ಅಂತ.
ನೋಡ್ಬೇಕ್ರಿ sir, that is wait and watch. But ನಾನಂತೂ ಹೇಳಕ್ ಇಷ್ಟಪಟ್ಟು ಡೆಫಿನೆಟ್ಲಿ ಗೆಲ್ತೀವಿ ಅನ್ನೋದನ್ನ.